ಓಕೆ ಅಣ್ಣ.
ಸಮಸ್ತ ನಾಡಿನ ಜನತೆಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಜಯಂತ್ಯೋತ್ಸವದ ಶುಭಾಶಯಗಳನ್ನು ಸಲ್ಲಿಸ್ತಾ ಇದ್ದೀನಿ ನಾನು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಡೀ ವಿಶ್ವಕ್ಕೆ ಸಂವಿಧಾನವನ್ನು ನೀಡಿರ್ತಕ್ಕಂಥದ್ದು ಎಲ್ಲರೂ ಮನವರಿಕೆ ಮಾಡ್ಕೋಬೇಕು. ಇದರ ಜೊತೆಯಲ್ಲಿ ನಮ್ಮ ಭಾರತ ದೇಶದ ಪ್ರತಿಯೊಬ್ಬ ನಾಗರಿಕರಿಗೂ ಸಮಾನತೆ ಅಂತಕ್ಕಂಥದ್ದನ್ನು ಇವತ್ತು ನೀಡಿದ್ದಾರೆ. ಇವತ್ತು ಯಾವ ರೀತಿಯಲ್ಲಿ ಮನುಷ್ಯ ಬದುಕಿ ಬಾಳಬೇಕು ಅಂತಕ್ಕಂಥದ್ದನ್ನು ಸಂವಿಧಾನದಲ್ಲಿ ಇವತ್ತು ಅಡಕ ಮಾಡಿದ್ದಾರೆ. ಈ ದಿನ ನಾವುಗಳೆಲ್ಲ ಸಂವಿಧಾನದಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ರಕ್ಷಣೆ ಆಗಲಿ ಮತ್ತು ಸಮಾನತೆ ಆಗಲಿ ಇಂಥದ್ದು ಪ್ರತಿಯೊಂದನ್ನು ನೀಡಿರ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತ್ಯೋತ್ಸವ ವಿಚಾರದಲ್ಲಿ ಇವತ್ತು ಇಡೀ ಸಮಸ್ತ ನಾಡಿನ ಜನತೆ ಎಲ್ಲ ಇಡೀ ವಿಶ್ವದಲ್ಲಿ ಶುಭಾಶಯಗಳನ್ನು ತಿಳಿಸ್ತಾ ಇದ್ದಾರೆ. ಹಾಗೆ ಬ್ರೆಜಿಲ್ ಆಗಿರ್ಬೋದು, ಫ್ರಾನ್ಸ್ ಆಗಿರ್ಬೋದು, ಅಮೇರಿಕಾ, ಜಪಾನ್, ಜರ್ಮನ್ನು, ಆ ಗಲ್ಫ್ ಕಂಟ್ರಿಗಳು ಯಾವುದೋ ಎಲ್ಲ ದೇಶಗಳಲ್ಲೂ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಏಕೈಕ ವಿಶ್ವದ ಜ್ಞಾನಿ ಆ ಒಂದು ಸಂದೇಶವನ್ನು ನೀಡಿರ್ತಕ್ಕಂಥದ್ದು. ಈ ಭಾರತ ದೇಶದಲ್ಲಿ ಉದ್ದ ಹಗಲಕ್ಕೂ ಇಡೀ ಒಂದು ಸಂವಿಧಾನವನ್ನು ನಮ್ಮ ದೇಶಕ್ಕಾಗಿ ಏನು ಇವತ್ತು ಕೊಟ್ಟಿದ್ದಾರೋ ಈ ವಿಚಾರ ನೋಡುವಾಗ ನಮ್ಮ ಕರ್ನಾಟಕದಲ್ಲಿ ಸನ್ಮಾನ್ಯ ಶ್ರೀ ನಮ್ಮ ಸರ್ಕಾರದವರು, ಅಂದರೆ ಈಗಿರ್ತಕ್ಕಂಥ ಆಡಳಿತ ಸರ್ಕಾರದವರು ಸಂವಿಧಾನದ ಜಾಥಾ ಅಂತಕ್ಕಂಥ ಕಾರ್ಯಕ್ರಮವನ್ನು ರೂಪುರೇಷೆಗಳನ್ನು ಮಾಡಿದ್ದಾರೆ. ಆ ಸರ್ಕಾರಕ್ಕೂ ನಾನು ಈ ಸಂದರ್ಭದಲ್ಲಿ ಶುಭಾಶಯಗಳನ್ನು ಸಲ್ಲಿಸುತ್ತಾ, ಹಾಗೆ ಈ ಏನು ಈ ಸಂವಿಧಾನದ ಜಾಗೃತಿ ಜಾಥಾ ಅಂತಕ್ಕಂಥದ್ದು ಮಾಡಿದ್ದಾರೆ. ಈಗ ಆ ಒಂದು ವಿಚಾರವಾಗಿ ಬೇರೆ ಒಂದು ಸ್ಟೇಟ್ಗಳಲ್ಲೂ ಕೂಡ, ಬೇರೆ ಒಂದು ಜಿಲ್ಲೆಗಳಲ್ಲೂ ಕೂಡ ಇದನ್ನು ಮಾಡಬೇಕು. ತಮಿಳುನಾಡು ಆಗಿರ್ಬೋದು, ಆಂಧ್ರ ಆಗಿರ್ಬೋದು, ನಮ್ಮ ಮಧ್ಯಪ್ರದೇಶ ಪ್ರದೇಶ ಆಗಿರ್ಬೋದು, ಯು ಪಿ ಯು ಪಿ ಆಗಿರ್ಬೋದು, ಈ ಪ್ರತಿಯೊಂದು ಸ್ಥಳದಲ್ಲೂ ಸಂವಿಧಾನ ಜಾಗೃತಿ ಜಾಥಾ ಅಂತಕ್ಕಂಥದ್ದನ್ನು ಕರ್ನಾಟಕವನ್ನು ಫಾಲೋ ಮಾಡಿ ಅವರೆಲ್ಲ ಮಾಡಬೇಕು. ಈ ಸಂವಿಧಾನಕ್ಕೆ ಬಾಬಾ ಸಾಹೇಬರು ಒಂದು ಮಾತು ಹೇಳ್ತಾರೆ, ನನ್ನ ಸಂವಿಧಾನಕ್ಕೆ ಒಂದು ಪವರ್ ಬರ್ಬೇಕಂತ ಹೇಳಿದ್ರೆ ನಲವತ್ತು ವರ್ಷಗಳು ಬೇಕಾಗ್ತೈತೆ ನಿಮಗೆ, ನಲವತ್ತು ವರ್ಷ ಆದಮೇಲೆ ಅದ್ರ ಪವರ್ ಬರ್ತೈತೆ ಅಂತ ಹೇಳಿದ್ರು. ಇವತ್ತು ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಸರ್ಕಾರನೇ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಒಂದು ಕಾಲದಲ್ಲಿ ಫೋಟೋಗಳನ್ನ ಹಾಕೋದಕ್ಕೆ ನಿರೀಕ್ಷೆ ಅವರು ಮಾಡ್ತಾ ಇಲ್ಲ. ಈಗ ಪ್ರತಿಯೊಬ್ಬರು ಮನೆಯಲ್ಲೂ, ಪ್ರತಿಯೊಬ್ಬರು ಮನಸ್ಸಲ್ಲೂ, ಪ್ರತಿಯೊಬ್ಬ ಒಂದು ಸರ್ಕಾರದ ಗಮನದಲ್ಲೂ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇವತ್ತು ತನುಮನದ ಜೊತೆಯಲ್ಲಿದ್ದಾರೆ. ಅದರಿಂದ ಅವರಿಗೆ ನಾನು ಈ ದಿನ ಇಡೀ ನಾಡಿನ ಜನತೆಗೆ ಶುಭಾಶಯಗಳು ತಿಳಿಸ್ತಾ ಇದ್ದೀನಿ. ಜೈ ಭೀಮ್, ಜೈ.